Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸಾವಿರಾರು ಕಿಲೋಮೀಟರ್ಗಳಿಂದ ಪ್ರಯಾಣ ಮಾಡಿ, 100ರಿಂದ 1000 ಕಿಲೋಮೀಟರ್ ತನಕ ಪ್ರಯಾಣ ಮಾಡಿ, ರಾತ್ರಿ ಎಲ್ಲ ವಿಶ್ರಾಂತಿ ಇಲ್ದೇನೆ ಇವತ್ತು ಕುತ್ಕೊಂಡಿದ್ದೀರಿ. ನಿಮ್ಮ ಶ್ರಮ, ನಿಮ್ಮ ನಿರೀಕ್ಷೆ ಸುಳ್ಳಾಗ್ಲಿಲ್ಲ ಅನ್ನೋ ವಿಚಾರನ ನಮ್ಮ ಗೌರವಾಧ್ಯಕ್ಷರು ಮಾತಾಡಿದ್ದಾರೆ. ಇದು ನನ್ನ ಕಳೆದ 25-30 ವರ್ಷಗಳ ಬೆಂಗಳೂರು ಹೋರಾಟ, ಟೋಟಲಿ ಒಂದು 40-38 ವರ್ಷದ ಈ ಹೋರಾಟ ಅನುಭವದಲ್ಲಿ ನಾವು ಬಹಳ ಹತ್ತಿರದಿಂದ ಮುಖ್ಯಮಂತ್ರಿಗಳನ್ನ ಬಹಳ ಬೇಗ ಭೇಟಿ ಮಾಡಿದ್ದು ಇದೇ ಮೊದಲು. ಯಾಕೆಂದ್ರೆ CM ಮನೆ ಮುಂದ್ಗಡೆ ನೀವು ನೋಡಿದ್ರೆ, ನಾವು ಅಧಿವೇಶನಕ್ಕೆ ಹೋದ್ರೆ ಅಲ್ಲಿ ಈಗ ಅಧಿವೇಶನ ನಡೀತಾ ಇರೋದ್ರಿಂದ ಸಾಕಷ್ಟು ಗೊಂದಲಗಳು ಮತ್ತೆ ಅಲ್ಲಿ ಭೇಟಿಯಾಗುವಂಥದ್ದು ಯಾವುದಕ್ಕೂ ಅವಕಾಶ ಇಲ್ಲದೆ ಇರೋದ್ರಿಂದ ನಮ್ಮ ಪೊನ್ನಣ್ಣ ಸಾಹೇಬ್ರು ಡೈರೆಕ್ಟ್ ಆಗಿ ಮನೆಗೆ ಫೋನ್ನಲ್ಲಿ ಮಾಹಿತಿ ತಗೊಂಡ್ರು. CM ಸಾಹೇಬ್ರು ಊಟಕ್ಕೆ ಬಂದಿದ್ದಾರೆ ಮನೆಗೆ ಅಂತೇಳಿ, ಅದಕ್ಕೆ ಮನೆಗೆ ಬರ್ತಾ ಇದ್ದೀವಿ ಅಂತೇಳಿ ಮೆಸೇಜ್ ಕೊಟ್ಬಿಟ್ಟು ನಾವು ಡೈರೆಕ್ಟ್ ಆಗಿ CM ಮನೆಗೆ ಹೋದ್ವಿ. ಮುಖ್ಯಮಂತ್ರಿಗಳು ಊಟ ಮಾಡಿಲ್ದೇ ಇರೋದ್ರಿಂದ ಅವರು ಊಟ ಆಗೋ ತನಕ ನಾವು ಕಾದ್ವಿ. ಬಂದ್ರು, ಪೊನ್ನಣ್ಣ ಸರು ಹೇಳಿದ್ರು, ಸರ್ ಹೀಗೆ ದಿನಗೂಲಿ ನೌಕರರು ಫ್ರೀಡಂ ಪಾರ್ಕಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರಲ್ಲ, ಅಲ್ಲಿಗೆ ಹೋಗಿದ್ದೆ, ಮನವಿ ತಗೊಂಡ್ಬಂದಿದೀವಿ ಸರ್, ಇವ್ರದ್ದು ಅಧಿನಿಯಮ ಆದ್ಮೇಲೆ ಕೆಲವು ಸವಲತ್ತುಗಳು ಬಿಟ್ಟೋಗಿದೆ, ಇದ್ರ ಬಗ್ಗೆ ನಾನು ಮಾಹಿತಿ ತಗೊಂಡ್ಬಂದಿದ್ದೀನಿ ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿದ್ರು. ನಮ್ಮ ಗೌರವಾಧ್ಯಕ್ಷರು ಕೂಡ ವಿನಂತಿ ಮಾಡಿದ್ರು. ನೋಡಿ, ಎಲ್ಲಿಂದ ಎಲ್ಲೆಲ್ಲಿಗೋ ಸಂಬಂಧ ನಮ್ಗೆ. ಗೌರವಾಧ್ಯಕ್ಷರದು ಭೇಟಿ ಇತ್ತೀಚಿನ ದಿನಗಳಲ್ಲಿ ಅವರು ಕೂಡ ಕೈ ಮುಗ್ದು ಮುಖ್ಯಮಂತ್ರಿಗಳಿಗೆ ವಿನಯಪೂರ್ವಕವಾಗಿ ನಾನು ಕೇಳ್ತಾ ಇದ್ದೀನಿ, ಬಡವರು ಕೆಲಸ ಮಾಡ್ಕೊಡ್ಬೇಕು ಅಂತ ಕೇಳಿದ್ರು. ಇನ್ನ ನಮಗಿಂತ ಮುಂಚೆ ಹೋದಂಥವ್ರು ಮನೆ ಗೇಟ್ ಒಳಗಡೆನೆ ಬಿಡದೇನೆ ಆಚೆಲೆ ನಿಂತಿದ್ದವರು ಅವರು ನೂರಾರು ಸಂಖ್ಯೆ.
ಗೇಟಿಂದ ಹೇಗೋ ಒಳಗಡೆ ಬಂದು CM ಮನೆ ಹತ್ರ ಮುಂದ್ಗಡೆ ನಿಂತ್ಕೊಂಡವರು ಅವರೊಂದಷ್ಟು ಸಂಖ್ಯೆ. ಇಷ್ಟು ಜನವೆಲ್ಲ ಏನೋ ಒಂಥರ ಕೋಟೆ ಇದ್ದಂಗೆ. ಮುಖ್ಯಮಂತ್ರಿಗಳ ಮನೆಗೆ ಹೋಗೋದು, ಮುಖ್ಯಮಂತ್ರಿ ಭೇಟಿ ಮಾಡೋದು ಅಂದ್ರೆ ಒಂದು ಭದ್ರ ಕೋಟೆ ಭೇದ ಮಾಡಿ ಹೋಗ್ಬೇಕು, ಆಯ್ತಾ? ಅಲ್ಲಿನ ಅವರ ಆಂಟಿ ಚೇಂಬರ್ ತನಕ ಹೋಗ್ಬೇಕು, ಅಲ್ಲಿಗೊಂದು ಪರ್ಮಿಷನ್. ಹೀಗೆ ಇಷ್ಟೊಂದು ಮುಖ್ಯಮಂತ್ರಿಗಳನ್ನ ನಾವು ಭೇಟಿ ಮಾಡೋ ವಿಚಾರ ಇದೆಯಲ್ಲ, ಅದು ಬಹಳ ಕಷ್ಟದ ವಿಚಾರ. ನಾವು 2 ದಿನ 3 ದಿನ ಕುಂತು ಮೀಡಿಯಾದವ್ರು ಬಂದು ಅದನ್ನು ವರದಿ ಮಾಡಿ ಅದೆಲ್ಲ ಆದ್ಮೇಲೆ ಯಾರೋ ಒಬ್ಬ ಅಧಿಕಾರಿ ಬಂದು ಸ್ಟೇಜಲ್ಲಿ ಮನವಿ ತಗೊಂಡು ಹೋಗ್ತಿದ್ರು, ಬನ್ನಿ ಮಾತಾಡ್ತೀವಿ ಭೇಟಿ ಮಾಡ್ತೀವಿ, ಅಧಿಕಾರಿಗಳು ಬಂದು ಮನವಿ ತಗೊಂಡು ಹೋಗ್ತಿದ್ರು. ಆದ್ರೆ ಈಗ ನಮ್ಮ ಹೋರಾಟಕ್ಕೆ ಸರ್ಕಾರದ ಅಧಿಕೃತ ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಬಂದ್ರು ಅಂದ್ರೆ ನಮ್ಮ ಹೋರಾಟಕ್ಕೆ ಎಷ್ಟು ತೂಕ ಬಂತು, ಅದಕ್ಕೆ ಎಷ್ಟು ತೂಕ ಬಂದಿದೆ. ನಾವು ನೇರವಾಗಿ ಹಿಂದ್ಗಡೆ ಬಾಗ್ಲಿಂದ ಒಳಗಡೆ ಬರೋ ಬದಲಿಗೆ ಮುಂದ್ಗಡೆ ಬಾಗ್ಲಿಂದ ನೇರವಾಗಿ ಸರ್ಕಾರವನ್ನ ಮುಟ್ಟಿಸಿದ್ವಿ, ಸರ್ಕಾರ ತಲುಪಿದ್ವಿ. ಅಂದ್ರೆ ಅಧಿಕಾರಿಗಳು ಬರೋದಿತ್ತು, ಅವರಲ್ಲಿ ಹೋಗಿ ಮನವಿ ಕೊಡೋದಿತ್ತು, ನಮ್ಮನ್ನ ಕಾಲಾವಕಾಶ ಕೇಳೋದಿತ್ತು. ನಾವು ಬೈಕೊಂಡು ಬಂದ್ರು, ಬೋಳಿ ಮಕ್ಕಳು ಮನವಿ ತಗೊಂಡ್ರು ಹೋದ್ರು, ಈ ತರ ಎಲ್ಲ ಹುಡುಗರದು ಇದ್ದೇ ಇರ್ತದೆ. ನಮ್ಮಲ್ಲಿ ಅಸಮಾಧಾನ ಜಾಸ್ತಿ, ಬಂದಾಗೆಲ್ಲ ನಾವು ಬರೀ ಖಾಲಿ ಕೈಯಲ್ಲೇ ಹೋಗ್ತೀವಿ, ಏನಾಗಿದೆ ಅಂತ. ಆದ್ರೆ ಒಂದು ಏನು ನೆನ್ಪಿಟ್ಕೋಬೇಕು ಅಂದ್ರೆ, ನಾವು ದೀರ್ಘಕಾಲ ಯಾವುದೇ ಹೋರಾಟಗಳನ್ನ ಪ್ರತಿಭಟನೆಯನ್ನ ಮಾಡ್ದೇನೆ ಒಂಥರ ಮೂಲೆ ಗುಂಪಾಗಿದ್ವಿ. ಈ ಸಲ ನಿಮ್ಮೆಲ್ಲರ ಈ ಒಂದು ಅಸಮಾಧಾನ ಈಗ ಸ್ಫೋಟ ಆಗಿದೆ. ಇದು ಮುಂದಿನ ಹೋರಾಟಕ್ಕೆ ನಾವೇನಾದ್ರೂ ಬಂದ್ವಿ ಅಂತಂದ್ರೆ ಈಗ ಏನಿದಾರೆ ಇದರಲ್ಲಿ 2 ಪಟ್ಟು ಜನ ಬಂದವತ್ತು ಕೂರ್ಬೇಕಾಗತ್ತೆ. ನಾವು ಮೋಸ್ಟ್ಲಿ ಅಲ್ಲಿ ತನಕ ಹೋಗೋದ್ ಬೇಡ ಅನ್ನೋದು ನಮ್ಮ ಮತ್ತೆ ನಮ್ಮ ಗೌರವ ಅಧ್ಯಕ್ಷ ಒಂದು ಆಸೆ. ಈಗ ಅದಕ್ಕೆ ನಾವು ಕೇಳಿದ್ವಿ, ಸರ್ ಈಗ ಏನ್ ಮಾಡ್ತೀರಿ ಅಧ್ಯಕ್ಷ ಅಂತ ಕೇಳಿದ್ರು ನಮ್ಮ ಪೂವಯ್ಯ ಸಾಹೇಬ್ರು. ಸರ್ ಈಗ ನಾವು ಮುಷ್ಕರ ಮುಂದೂಡೋದ್ರ ಬಗ್ಗೆ ಅಥವಾ ಹಿಂದಕ್ಕೆ ತಗೊಳ್ಳೋ ಬಗ್ಗೆ ಈಗ ಗೊಂದಲ ಆಗೋಗ್ಬಿಡ್ತಲ್ಲ ಸರ್, ಇಷ್ಟು ಬೇಗ ಸಮಸ್ಯೆ ಬಗೆಹರಿದು ಹೋಗುತ್ತೆ ಅಂತಾನೆ ಗೊತ್ತಿರ್ಲಿಲ್ಲ ನಮ್ಗೆ. ಈಗ ಬಂದು ಈಗ ಸರ್ಕಾರನೇ ನಮ್ಗೆ ಅಧಿಕೃತವಾಗಿ ಈಗ ಹೇಳಿದಾರೆ ಅಂದ್ರೆ ನಾವೀಗ ಒಂಥರ ಇಕ್ಕಟ್ಟಿಗೆ ಸಿಕ್ಕಾಕೊಂಡಂಗೆ. ಏಯ್ ನಾವೆಲ್ಲ ವೇದಿಕೆ ಬಿಡೋ ಹಾಗಿಲ್ಲ, ಬೇಡಿಕೆ ಈಡೇರೋ ತನಕ ಎದ್ದು ಹೋಗೋದ್ ಬೇಡ ಅಂತ ಹೇಳಿ ನಾವು ಮಾತಾಡ್ಕೊಂಡ್ ಬಂದಿದೀವಿ. ಹೌದಾ? ಕೆಲವರು ಮಾತಾಡ್ಕೊಂಡ್ ಬಂದಿದ್ರಿ, ಕೆಲವರು ಸಂಜೆ 4 ಗಂಟೆ ಆಯ್ತು ಎಷ್ಟು ಬೇಗ ಹೊರಡೋಣಪ್ಪ ಅಂತ ಹೇಳಿ ಒಂದ್ ಕಾಲು ಆಚೆ ಇಡ್ಸ್ಬಿಟ್ಟಿದಾರೆ. ಈಗ ಕೆಲವರು ಒಂದ್ ಕಾಲು ಹೊರಗಡೆ ಇಟ್ಟಿದ್ದಾರೆ, ಕೆಲವರು 2 ಕಾಲು ಇಲ್ಲೇ ಬಿಗಿ ಊರಿ ನಾಳೆನೂ ಕೂರ್ಬೋದು ಅನ್ನೋ ಒಂದು ನಿರೀಕ್ಷೆ ಇಟ್ಟಿದ್ದಾರೆ. ತುಂಬಾ ಸಂತೋಷ. ನಾವು ಈ ಆಯ್ಕೆನ ಮುಷ್ಕರದ ಮುಂದಿನ ನಿರ್ಣಾಯಕ ತೀರ್ಮಾನವನ್ನ ನಮ್ಮ ಜಿಲ್ಲಾ ಮುಖಂಡರುಗಳು ಬಂದು ಇಲ್ಲಿ ತಗೋಬೇಕು. ಈಗ ನಾವು ಆಗ್ಲೇ ಸುಮಾರು ಈಗ 2012ಕ್ಕಿಂತ ಹಿಂದೆ ಜಿಲ್ಲಾ ಲೀಡರ್ಗಳನ್ನ ಭೇಟಿಯಾಗಿರುವಂತದ್ದು. ಕೆಲವ್ರು ಬಿಟ್ಟು, ನಮ್ಮ ಅರಣ್ಯ ಇಲಾಖೆ ಲೀಡರ್ಗಳು ಬಿಟ್ರೆ ಬೇರೆ ಇಲಾಖೆ ಲೀಡರ್ಗಳದ್ದು ನಮ್ಗೆ ಪರಿಚಯ ಮತ್ತೆ ಅವರ ಸಂಪರ್ಕ ಕಡಿಮೆ ಆಗಿದೆ. ಅದಕ್ಕೆ ಈಗ ಎಲ್ಲಾ ಜಿಲ್ಲೆ ಮುಖಂಡರುಗಳು ಬರ್ತೀರಿ, ಮಾತಾಡ್ತೀರಿ, ನಾವ್ ಏನ್ ತೀರ್ಮಾನ ಮಾಡ್ಬೇಕು, ಯಾವ ರೀತಿ ಸ್ಟೆಪ್ ತಗೋಬೇಕು, ಮುಂದಿನ ನಡೆ ಏನು ಅನ್ನೋದನ್ನ ಈಗ ಅವರು ಅವರ ಅನಿಸಿಕೆಯಲ್ಲಿ ಮಾತಾಡ್ಬೇಕು. ನಮ್ಮ ನಿವೃತ್ತ ನೌಕರರು ಪರವಾಗಿ ಇಲ್ಲಿ ಮುನ್ನೇನಣ್ಣಪ್ಪ ಬಂದವ್ರೆ, ನಮ್ಗೀಗ ಅವ್ರಿಗೆ ಮುಖ ಕೊಟ್ಟು ಮಾತಾಡಕ್ಕೆ ಹೆದರಿಕೆ. ಏನ್ ಸರ್ ನಮ್ ನಿರೀಕ್ಷೆ ಏನಿದೆ ನೀವು ಅಂತ ಹೇಳಿ ಕೇಳಿದ್ರೆ ಏನ್ ಹೇಳೋದು? ನಾನ್ ಫಸ್ಟ್ ಯಾಕೆ ಹೇಳ್ದೆ ನಿಮ್ಗೆ, ಬೆಳಗ್ಗೆನೂ ಹೇಳ್ದೆ, ಈಗ್ಲೂ ಹೇಳ್ತೀನಿ, ಒಂದೇ ಕಲ್ಲಲ್ಲಿ ನೀವು ಹೊಡೆದು ಗುರಿ ಇಟ್ಟು ಮಾವಿನಕಾಯಿ ಬೀಳ್ಸಕ್ಕೆ ನೀವೇನ್ ಶೂಟರ್ಸ್ ಅಲ್ಲ, ಅಥವಾ ನಾವು ಗುರಿಕಾರರಲ್ಲ. ನಮ್ ಪ್ರಯತ್ನ ಏನಿದೆ ಈಗ, ನಾವು ಸರ್ಕಾರವನ್ನ ತಲುಪಬೇಕು, ಸರ್ಕಾರಕ್ಕೆ ಮಾಹಿತಿ ಹೋಗ್ಬೇಕು. ಈಗ ಇಲ್ಲಿ ನಾನು ಅದಕ್ಕೆ ಕೇಳಿದೆ ಕೆಲವ್ರಿಗೆ, ಎಷ್ಟು ಮನವಿ ಕೊಟ್ಟಿದ್ದೀರಿ, ಪಿಂಚಣಿ ಕೊಟ್ಟಿಲ್ಲ ಅಂತ ಯಾರ್ಯಾರು ಮನವಿ ಕೊಟ್ಟಿದ್ದೀರಿ ಹೇಳ್ರಿ ಹಿಂದೆ. ನಾವು ಈಗ ಒಂದು 2 ತಿಂಗಳ ಹಿಂದೆ ಒಂದು ಲೆಟರ್ ಮಾಡಿದ್ದೆ, ನೀವು ಇಂಡಿವಿಜುವಲ್ ಆಗಿ ಮನವಿಯನ್ನ ಸಿದ್ದರಾಮಯ್ಯ ಸಾಹೇಬ್ರ ಹೆಸರಿಗೆ ಬರೀರಿ ಅಂತ. ಸುಮಾರು ಜನ ಒಂದು 100-150 ಜನ ಒಂದ್ ಮನವಿ ಕೊಟ್ಟಿದ್ ಬಿಟ್ರೆ, ನೀವು ವೈಯಕ್ತಿಕವಾಗಿ ನಮ್ಗೆ ಅನ್ಯಾಯ ಆಗಿದೆ ಅಂತ ಎಷ್ಟು ಜನ ಪ್ರತಿಭಟನೆ ಮಾಡಿದ್ರಿ? ನಮಗ್ ಪೆನ್ಷನ್ ಕೊಡ್ಲಿಲ್ಲ ಅಂತ ಏನು ಕೂಗ ಹಾಕಿದೀರಾ? ಇಲ್ಲ ತಾಲೂಕು ಮಟ್ಟದಲ್ಲಿ ಧರಣಿ ಮಾಡಿದೀರಾ? ಏನು ಮಾಡೇ ಇಲ್ವಲ್ಲ. ನಮ್ಮ ಲೀಡರ್ಗಳು ಏನ್ ಮಾಡಿದ್ರು? ಮಾಡಿದ್ ಇಷ್ಟೇ, ನಿಮ್ಮನ್ನ ಕುರಿಗಳು ಮಾಡಿದ್ರು. ಹೇಗೆ? ವಿಧಾನಸೌಧಕ್ಕೆ ಬಂದ್ರು, ಚೀಫ್ ಸೆಕ್ರೆಟರಿ ಭೇಟಿ ಮಾಡಿದ್ರು, ಮನವಿ ಕೊಟ್ರು, ಇಲ್ಲಿ ನಾವು ಕೊಟ್ವಲ್ಲ ಹಾಗೆ ಫೋಟೋ ಹಾಕಿದ್ರು, ನೌಕರರೇ ನಿಮ್ಮ ಬೇಡಿಕೆ ಬಗ್ಗೆ ಶೀಘ್ರದಲ್ಲೇ ಆದೇಶ ಹೊರಬರಲಿದೆ. ಹಾಕಿದ್ದು ಹಾಕಿದ್ದು ಹಾಕಿದ್ದು, ನೀವು ಆದೇಶ ತಗೊಂಡಿದ್ದು ತಗೊಂಡಿದ್ದು, ಇಲ್ಲಿ ತನಕನೂ ಬರ್ತಾ ಇದ್ದು. ಈಗೊಂದು ಹೊಸ ತಿರುವು ತಗೊಂಡಿದೆ ಮೊನ್ನೆ ಲಾಸ್ಟ್ ವೀಕಲ್ಲಿ. ನಾವು ಈಗ ಮುಷ್ಕರ ನೋಟಿಸ್ ಜಾರಿ ಮಾಡಾದ್ಮೇಲೆ ಒಂದು ಹೊಸ ಬೆಳವಣಿಗೆ. ಏನ್ ಬೆಳವಣಿಗೆ ಹಾಕಿದಾರೆ ಸ್ನೇಹಿತರೆ? ನಾವು ಪಿಂಚಣಿ ಮತ್ತು ಗಳಿಕೆ ರಜಾ ಮೆಡಿಕಲ್ ಓಡಾಡಿದ್ವಿ, ಆದ್ರೆ ಅದು ಸರ್ಕಾರ ತಿದ್ದುಪಡಿ ಆದೇಶ ಮಾಡ್ಬೇಕು. ತಿದ್ದುಪಡಿ ಆದೇಶ ಮಾಡೋ ತನಕ ನಮ್ಗೆ ಆಗಲ್ಲ. ಹೌದು, ಅದು ಕಾಮನ್ ಸೆನ್ಸು. ತಿದ್ದುಪಡಿ ಎಲ್ಲವೂ ಕ್ಯಾಬಿನೆಟ್ ಬಂದು ಅಲ್ಲಿ ಒಪ್ಪಿಗೆ ತಗೊಂಡೆ ತಿದ್ದುಪಡಿ ಆಗ್ಬೇಕು. ಈಗ ತಿದ್ದುಪಡಿ ಆಗ್ಬೇಕಿತ್ತು, ಅದು ಆಗ್ಲಿಲ್ಲ. ನಾವು ಮತ್ತೆ ಮುಖ್ಯಮಂತ್ರಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಕೊಡ್ತೀವಿ ಅಂತ ಹೇಳ್ತಾರೆ. ಈ ತರದ ಮನವಿನ ನೀವು ಇನ್ನೂ 3 ವರ್ಷ ಅಲ್ಲ, 10 ವರ್ಷ ನೀವು ಕೊಟ್ರು ಕೂಡ ಇಲ್ಲಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಸಚಿವರು, ಅವರ MLAಗಳು ಅವರ ಸ್ವಂತ ಜಾಗದಲ್ಲಿ ಉಸ್ತುವಾರಿ ಸಚಿವರು ಸಿಗ್ತಾರೆ. ನಾವು ಹೋಗಿದ್ದಕ್ಕೆ ಪಾಪ ಅವರು ಮನವಿ ತಗೊಂತಾರೆ, ಏ ನೋಡಪ್ಪ PSಗೆ ಒಂದ್ ಲೆಟರ್ ಮಾಡಪ್ಪ CMಗೆ ಅಂತ ಹೇಳಿ ಲೆಟರ್ ಮಾಡಿಸ್ತಾರೆ. ಅದು ಕೂಡ ಕೆಲಸ ಆಗಲ್ಲ.
ಇವತ್ತು ನನಗೆ ಎಲ್ಲೋ ಒಂದ್ ಕಡೆ ಅಸಮಾಧಾನ. ಏನ್ ಅಸಮಾಧಾನ? ಮುಖ್ಯಮಂತ್ರಿಗಳು ಅಧಿಕಾರಿಗಳನ್ನ ಕೂರ್ಸ್ಕೊಂಡು ನಮ್ಮನ್ನು ಕೂರ್ಸ್ಕೊಂಡು ಮಾತಾಡ್ಬೋದಿತ್ತು ಅಂದ್ರೆ ಇದು ಆ ಕಾಲ ಅಲ್ಲ. ಯಾಕೆಂದ್ರೆ ಅಧಿವೇಶನ ನಡೀತಾ ಇರೋದ್ರಿಂದ ನಾನು ಹೇಳಿದ್ನಲ್ಲ, ಅಲ್ಲಿ ಜನ ಇರೋ ಜನ ಮನೆ ಹತ್ರನೇ ಜನ ಇದಾರೆ ಅಂದ್ರೆ ಇನ್ನು ಎಲ್ಲೆಲ್ಲಿ ಯಾವ್ಯಾವ ಕಡೆ ಹೋದಾಗೆಲ್ಲ ಅವ್ರಿಗೆ ಎಷ್ಟು ಒತ್ತಡ ಇರುತ್ತೆ. ಈಗ ಸ್ವಂತ ಜಿಲ್ಲೆಯವ್ರನ್ನ ನೋಡ್ಬೇಕು, ಸ್ವಂತ ತಾಲೂಕವ್ರನ್ನ ನೋಡ್ಬೇಕು, ಸ್ವಂತ ಗ್ರಾಮದವರು ಕೂಡ ನಿರೀಕ್ಷೆ ಇಟ್ಕೊಂಡು ಬರೋರು ಇರ್ತಾರೆ. ಇದಿಷ್ಟು ಒತ್ತಡದ ಮಧ್ಯದಲ್ಲಿ ಪರಸ್ಪರ ಮುಖಾಮುಖಿ ನಿಂತು ನಾವು ಮಾತಾಡಿದೀವಿ ಅಂತಂದ್ರೆ ಅದು ನಿಮ್ಮ ಒಂದು ಸೌಭಾಗ್ಯ. ಇದು ಮೊದಲನ ಪ್ರಯತ್ನದಲ್ಲಿ ಒಂದು ಯಶಸ್ವಿ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನ ಮಿಕ್ಕಿದ ಹಾಗೆ ಏನೇನ್ ಸಬ್ಜೆಕ್ಟ್ ಹೇಳಿದ್ವಿ ಇಷ್ಟೇ. ಪೊನ್ನಣ್ಣ ಸಾರು ನಾವು ಅವರ ವಾಹನದಲ್ಲೇ ಹೋಗಿದ್ರಿಂದ ಕೇಳಿದ್ರು, ವೆಲ್ಫೇರ್ ಆಕ್ಟ್ ಮಾಹಿತಿ ಬೇಕಲ್ಲ, ಇದು ಯಾವಾಗ ಆಗಿದ್ದು ಹೇಗೆ ಮಾಹಿತಿ ಎಲ್ಲ ಕೇಳಿದ್ರು ಅವರು. ಅದಕ್ಕೆ ಅದನ್ನ ಗೆಜೆಟ್ ಪ್ರಕಟಣೆ ಆಗಿರ್ತಕ್ಕಂಥ ಮಾಹಿತಿನ ಅವ್ರಿಗೆ ಕೊಡ್ಬೇಕಾಗತ್ತೆ, ಪಿಂಚಣಿ ಕರೆಸ್ಪಾಂಡೆನ್ಸ್ ಆಗಿರುವಂತ ಮಾಹಿತಿ ಕೊಡ್ಬೇಕಾಗತ್ತೆ. ಆಮೇಲೆ ಇವರು ಅದನ್ನ ಸ್ಟಡಿ ಮಾಡಿ ಒಂದು ಟಿಪ್ಪಣಿ ಮಾಡ್ಕೊಂತೀನಿ, ಆದೇಶ ಏನಿದೆ, ಸರ್ಕಾರಿ ಆದೇಶದಲ್ಲಿ ಏನಿದೆ, ಕ್ಯಾಬಿನೆಟ್ ಅಲ್ಲಿ ಏನ್ ತೀರ್ಮಾನ ಆಗಿತ್ತು, ಇದ್ರ ಬಗ್ಗೆ ಒಂದು ಟಿಪ್ಪಣಿ ಮಾಡಿಕೊಂಡು ನಾನು ಅಧಿಕಾರಿಗಳನ್ನ ಕರೆಸಿ ಮಾತಾಡ್ಬೇಕು, ಆ ವಿಚಾರ ಮಾಡ್ತೀನಿ. ಯಾವಾಗ ತುಂಬಾ ದಿನ ಇದನ್ನೇನ್ ತಗೊಳ್ಳೋದ್ ಬೇಡ, ನಾನು ತಕ್ಷಣದಲ್ಲೇ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಅಕಸ್ಮಾತ್ ಸ್ವಲ್ಪ ಹಿಂದಕ್ಕೆ ಸರಿದ್ರೆ ಅಥವಾ ಮುಂದಕ್ಕೆ ಹೋಗೋದು ಅಂತಾದ್ರೆ ಪೂವಯ್ಯ ಸಾಹೇಬ್ರು ಅಷ್ಟು ಸುಲಭ ಬಿಡಲ್ಲ. ಯಾಕೆ ಅಂತಂದ್ರೆ ಪ್ರತಿ ವಾರ ಊರಿಗೆ ಹೋದಾಗ ಪ್ರತಿ ವಾರನೂ ನಮ್ಮ ಗೌರವಾಧ್ಯಕ್ಷ ಅವ್ರ ಜೊತೆಗೆ ಓಡಾಡೋದು. ಪೊನ್ನಣ್ಣ ಸರ್ ಅಲ್ಲಿ ಬಂದಿದ್ದಾರೆ ಅಂತಂದ್ರೆ ಇವರಲ್ಲಿ ಇರ್ತಾರೆ. ಯಾಕೆಂದ್ರೆ ಅಲ್ಲಿ ಲೋಕಲ್ ಸಮಸ್ಯೆ ಎಲ್ಲ ಅವರು ಸರ್ಕಾರದ ಜವಾಬ್ದಾರಿಯುತ ಒಂದು ಸ್ಥಾನದಲ್ಲಿದ್ರು ಕೂಡ ಅವರು ಮಾಡೋದಕ್ಕಿಂತ ಹೆಚ್ಚಿನ ಕೆಲಸವನ್ನ ಪೂವಯ್ಯ ಸಾಹೇಬರು ತಮ್ಮ ಸಾಮಾಜಿಕ ಹೋರಾಟದಲ್ಲೇ ಬಗೆಹರಿಸಿ ಮಾಡ್ತಾ ಇದ್ದಾರೆ. ಅದು ಇವತ್ತಿಗೂ ಅಲ್ಲಿ ಅವರ ಜನಪ್ರಿಯತೆ ಅಷ್ಟಿದೆ. ಹಾಗಾಗಿ ಪೊನ್ನಣ್ಣ ಸಾರು ವಾರ ವಾರ ವಿರಾಜಪೇಟೆ ಬರ್ತಾರೆ, ನಮ್ಮ ಗೌರವಾಧ್ಯಕ್ಷರು ಜೊತೆಗಿರ್ತಾರೆ. ಏನ್ ಮಾಡ್ದೆ ಏನ್ ಮಾಡ್ದೆ ಅಂತ ಹೇಳಿ ಅವರು ಒಂದು ಕ್ಲೋಸ್ನೆಸ್, ಏನ್ ಮಾಡ್ದೆ ಪೊನ್ನಣ್ಣ ಅಂತ ಹೇಳಿ ಕೇಳ್ಕೊಂತ ಕೇಳ್ಕೊಂತ ಅದನ್ನ ಮುಂದುವರಿಸ್ತಾರೆ. ಈಗ್ಲೂ ಬರ್ತಾ ಹೇಳಿದ್ರು, ನಾಗರಾಜ್ ಅವರೇ ನಾವು ಈಗ ಇದನ್ನ ಚಾಲನೆ ಕೊಟ್ಬಿಟ್ಟಿದೀವಿ, ಇನ್ನ ಹಂತ ಹಂತವಾಗಿ ನಾವು ಇದ್ರ ಹಿಂದೆ ಹೋಗ್ಬೇಕು, ಒಂದೊಂದೇ ಕೆಲಸ ಒಂದೊಂದೇ ಸ್ಟೆಪ್ ಆಗ್ಬೇಕಾಗತ್ತೆ. ಮೊದಲನೇ ಹಂತದಲ್ಲಿ ಇದೆಲ್ಲ ಸಮಸ್ಯೆಗಳನ್ನ ಪಟ್ಟಿ ಮಾಡುವಂಥದ್ದು, ಎರಡನೇದು ಅಧಿಕಾರಿಗಳ ಹತ್ರ ಇದನ್ನ ಚರ್ಚೆ ಮಾಡಿ ಆ ನಂತರ CM ಸಮ್ಮುಖದಲ್ಲಿ ಇದಕ್ಕೆ ಒಂದು ಅಂತಿಮವಾದ ತೀರ್ಮಾನಕ್ಕೆ ಬರುವಂಥದ್ದು. ಇಲ್ಲಿ ತನಕ ನೀವು ಏನೇನ್ ತಿಳ್ಕೊಂಡಿದ್ರಿ, ಏನೇನ್ ನಿರೀಕ್ಷೆ ಇಟ್ಕೊಂಡಿದ್ರಿ, ಇದಿಷ್ಟು ಸುಳ್ಳೆ. ಪಿಂಚಣಿ ಆಗೋಯ್ತು, ಗಳಿಕೆ ರಜೆ ಆಗೋಯ್ತು, ಮೆಡಿಕಲ್ ಆಗೋಯ್ತು, ಎಲ್ರಿ ಆಗತ್ತೆ.
ಎಲ್ಲಾಗತ್ತೆ? ಸುಳ್ಳು. ನಾವು ಏನೇ ಒಂದು ನಿಮ್ಗೆ ಹೇಳ್ಬೇಕಾದ್ರೆ, ನಂಬಿಸ್ಬೇಕಾದ್ರೆ ಒಂದು ಪ್ರಾಮಾಣಿಕತೆ, ಒಂದು ಒಳ್ಳೆ ವಿಚಾರವನ್ನ ತಿಳಿಸ್ಬೇಕು. ಏನ್ ವಾಟ್ಸಪ್ ಅಲ್ಲಿ ಮನವಿ ಕೊಟ್ಟ ಕ್ಷಣಕ್ಕೆ ಎಲ್ಲ ಆಗೋಯ್ತು. ಈಗ ನಾವು ಹೇಳ್ಬೋದು, ಈಗ ನೀವು ಹೇಳ್ಬೋ, CM ಕಾನೂನು ಸಲಹೆಗಾರರು ಬಂದಿದ್ರು, ಅವ್ರು ತಗೊಂಡೋದ್ಮೇಲೆ ಮುಗ್ದೋಯ್ತು ಅಂತ. ಹಂಗ ಆಗಲ್ಲ. ಏಕೆಂದ್ರೆ ಕೆಲವ್ರಿಗೆ ಇಲ್ಲಿ ಹಿಂದೆ ಕೆಲವರು ಹೋರಾಟಕ್ಕೆ ಬರ್ದೇ ಇರೋರು ಅವತ್ತು ಬಂದಿಲ್ಲ, ಇವತ್ತು ಬಂದಿಲ್ಲ ಬಿಡಿ. ಬಂದ್ರು ಅವ್ರಿಗೆ ವಿಚಾರ ಸ್ಪಷ್ಟವಾಗಿ ಗೊತ್ತಿರೋದಿಲ್ಲ, ಸ್ಪಷ್ಟತೆ ಇರೋದಿಲ್ಲ. ನಾವು ಒಂದೊಂದು ತಿದ್ದುಪಡಿ ಆದೇಶಗಳನ್ನ ಮಾಡ್ಬೇಕಾದ್ರೆ ಬೆಂಗಳೂರಲ್ಲಿ 3 ದಿನ, 5 ದಿನ, 9 ದಿನ ಕುತ್ಕೊಂಡು ಹೋರಾಟ ಮಾಡಿದ್ವಿ. ಅದಾದ್ಮೇಲೆ ಬಂದು ಕರ್ಕೊಂಡೋಗಿ ಹೌದು. ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ, ಈಗ ಸಮಯದ ಅಭಾವ ಇದೆ, ಒಂದು ಸಚಿವ ಸಂಪುಟ ಇದು ಅಧಿವೇಶನ ನಡೀತಾ ಇರೋದ್ರಿಂದ ನಮ್ಗೆ ಇವೆಲ್ಲಾನು ಅವರು ಕತೆ ಕೇಳಕ್ಕೆ ಅವ್ರಿಗೆ ತಾಳ್ಮೆ ಇರಲ್ಲ, ಅಷ್ಟು ಪೇಷನ್ಸ್ ಇರಲ್ಲ. ಯಾಕೆಂದ್ರೆ ಬಜೆಟ್ ಅಧಿವೇಶನ ಟೈಮಲ್ಲೇ ಈಗ ನೋಡ್ತಾ ಇದೀರಿ, ನೂರಾರು ಸಂಘಟನೆಗಳು ಬಂದು ಇಲ್ಲಿ ಪ್ರತಿದಿನ ಹೋರಾಟ ಮಾಡ್ತಾನೆ ಇದಾವು. ಈಗ ನಾವು ಮುಖ್ಯಮಂತ್ರಿಗೆ ಆದಷ್ಟು ಬೇಗ ಹತ್ತಿರದಲ್ಲಿ ನಮ್ಮ ಮಾಹಿತಿಯನ್ನ ತಲುಪಿಸಿದೀವಿ. ಅದು ಒಂದು ಒಳ್ಳೆಯ ಬೆಳವಣಿಗೆ. ಅದಕ್ಕೋಸ್ಕರ ನಾವು ನಿಮ್ಗೆ ಇರುವಂತ ಸತ್ಯವಾದ ವಿಚಾರವನ್ನೇ ನಾನು ಮೊದ್ಲಿಂದಾನು ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಇವತ್ತು ಅದೇ ಹೇಳ್ತೀನಿ. ಕೆಲವ್ರಿಗೆ ಅಸಮಾಧಾನ ಆಗ್ಬೋದು, ಕೆಲವ್ರಿಗೆ ಖುಷಿ ಆಗ್ಬೋದು, ಕೆಲವರು ಓ ಬಿಡಪ್ಪ ಅಂತ ಹೇಳಿ ಏನೋ ಈ ಹಂತಕ್ಕೆ ಬಂತಲ್ಲ ಸಾಕು ಬಿಡು, ನಾವ್ ಹೆಂಗೋ ಒಂದು ಮೊದಲನೇ ಹೋರಾಟದಲ್ಲಿ ಇಷ್ಟು ನಿರೀಕ್ಷೆ ಇಟ್ಕೊಂಡ್ವಲ್ಲ ಅಂತ ಹೇಳಿ ಆಗ್ಬೋದು. ಏನು ನಾನೀಗ ಏನೇನು ಹೇಳಿದೆ, ಇದಿಷ್ಟು ಕೆಲಸ ಆಗ್ಲಿಕ್ಕೆ ಒಂದು 15ರಿಂದ 1 ತಿಂಗಳು ಕಾಲಾವಕಾಶ ಹಿಡಿಯುತ್ತೆ. ನಾವು ಮತ್ತೆ ಪೂವಯ್ಯ ಸಾಹೇಬರು ವಿರಾಜಪೇಟೆಲೋ ಅಥವಾ ಇಲ್ಲಿಗೆ ವಿಧಾನಸೌಧಕ್ಕೆ ಹೋಗಿ ಅವರ ಸಮ್ಮುಖದಲ್ಲಿ ನಾವೀಗ ಎಲ್ಲಾ ಫೈಲು ತಗೊಂಬಂದಿದ್ದೀವಿ, ಇವತ್ತು ಅವೆಲ್ಲ ತೋರ್ಸ್ಲಿಕ್ಕೆ ಆಗಲ್ಲ. ಏನೀಗ ಹಿಂದೆ 75, 90 ತಿದ್ದುಪಡಿ ಆಗಿದೆ ಒಂದು, ಯಾವುದು ಉಪಧನ ತಿದ್ದುಪಡಿ ಆಗಿದೆ 2, ಆಯ್ತಾ. 6ನೇ ವೇತನ ಶಿಫಾರಸು 75%, 90% ವಿಚಾರ. ಈ 17% ಏನಿತ್ತು IR, ಅದೊಂದು ನಿಮ್ಗೆ 23 ತಿಂಗಳದು ಸೌಲಭ್ಯ ಹೊರಟೋಗಿದೆ. ಸಾಧ್ಯವಾದ್ರೆ ನಾವು ಪನ್ನಣ ನಮ್ಮ ಪೂವಯ್ಯ ಸಾಹೇಬ್ರಿಗೆ ಇನ್ನೊಂದು ವಿಚಾರ ನಾವು ತಿಳಿಸ್ಲೇಬೇಕು ಅವ್ರ ಬಗ್ಗೆ. ಅವರು ನಮ್ಮ ಸಂಘದ ಗೌರವಾಧ್ಯಕ್ಷರ ಜೊತೆಗೆ ನಮ್ಮ ಸಂಘದ ಕಾನೂನು ಸಲಹೆಗಾರರು, ಸ್ವತಃ ಅವರು ವೃತ್ತಿ ಜೀವನದಲ್ಲಿ ವಕೀಲರಾಗಿದ್ದಂಥವ್ರು ವಕೀಲಿ ವೃತ್ತಿಯನ್ನ ಬಿಟ್ಟು ಸಮಾಜ ಸೇವೆ ಕಡೆಗೆ ಬಂದಿದ್ದಾರೆ. ಹಾಗಾಗಿ ಅವರ ಕುಟುಂಬದಲ್ಲಿ ಹಲವಾರು ವಕೀಲರುಗಳೇ ಇರುವಂತ ಕುಟುಂಬ ಅವರು. ಹೇಳಿದ್ದಾರೆ, ನಾಗರಾಜು ಈ ಸರ್ಕಾರದಲ್ಲಿ ನಮ್ಗೆ ಏನಾದ್ರು ಕೆಲಸ ಆಗಿಲ್ಲ ಅಂದ್ರೆ ನಮ್ಮ ವಕೀಲಿ ಟೀಮನ್ನ ಇಟ್ಕೊಳ್ಳೋಣ, ನಾನು ಒಂದು ವಕೀಲಿ ತಂಡವನ್ನೇ ರಚನೆ ಮಾಡ್ತೀನಿ, ನಮ್ಮ ನೌಕರ ಕೈಲಿ ದುಡ್ಡು ಬರ್ಸಕ್ಕಾಗಲ್ಲ, ವಕೀಲರು ಫೀಸ್ ನಾನು ಕೊಟ್ಕೊಂತೀನಿ. ಇಷ್ಟೆಲ್ಲ ಅವರು ನಮ್ಗೆ ಸಪೋರ್ಟಿಗೆ ನಿಂತಿದ್ದಾರೆ ಅಂದ್ರೆ ನಿಜವಾಗ್ಲೂ ನಮ್ಗೆ ಎಲ್ಲೋ ಒಂದು ಆಶಾಕಿರಣ, ಒಂದು ಕೆಲಸ ಆಗುವ ಭರವಸೆ. ನಾವು ಮುಂದಿನ ಹೋರಾಟಗಳನ್ನ ಯಾವ ರೀತಿ ಮಾಡ್ಬೇಕಾಗತ್ತೆ, ಹೇಗೆ ಏನು. ನಾವೀಗ ಮೊದಲೆಲ್ಲ ನಾವೇ ತೀರ್ಮಾನ ತಗೋತಿದ್ವಿ. ಈಗ ಅವರು ಕಾನೂನು ಸಲಹೆಗಾರರಿದ್ರೆ ಈಗ ಅವ್ರನ್ನ ಕೇಳಲೇಬೇಕು. ಈಗ ನಾವು ನಾಳೆ ನಮ್ದು ಏನೋ ಒಂದು ಸಮಸ್ಯೆ ಆಯ್ತು ಅಂದ್ರೆ, ಸರ್ ನೀವು ವಕೀಲರಿದ್ದೀರಿ, ನಮ್ಮ ಪರವಾಗಿ ಒಂದು ವಕಾಲತ್ ಹಾಕ್ರಿ ಸರ್ ಅಂತ ಯಾರ ಕಡೆನಾದ್ರೂ ಹಾಕಿಸ್ಕೊಟ್ಟಾರು ನಮ್ ಕೆಲಸ ಮಾಡ್ಕೊಡ್ತಾರೆ. 17% IR ಬಗ್ಗೆ ನಾವು ಜನರಲ್ ಪಿಟಿಷನ್ ಫೈಲ್ ಮಾಡೋಣ, ಅದು ನಿಮ್ಮ ಹಕ್ಕಿದೆ. 17% ಕಾಯಂ ಸರ್ಕಾರಿ ನೌಕರರಿಗೆ ಕಾಲ ಕಾಲಕ್ಕೆ ಕೊಡುವ ವೇತನ ಭತ್ಯೆ ಅಂತ ಹೇಳಿ ಆದೇಶ ಇರೋದ್ರಿಂದ, ನಮ್ಮ ಅಧಿನಿಯಮ ಶಾಸನ ಇರೋದ್ರಿಂದ ದುಡ್ಡು ಹೋದ್ರೂ ಪರವಾಗಿಲ್ಲ, ಎಲ್ಲರ ಪರವಾಗಿ ಅಸೋಸಿಯೇಷನ್ ಲೆಟ್ರೇಟ್ ಅಲ್ಲಿ ನಾವು ಅದನ್ನ ಒಂದು ಕೇಸ್ ಫೈಲ್ ಮಾಡ್ಕೋಬೋದು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.